ಗೌತಮ buddha ನು ತನ್ನ ಶಿಷ್ಯರಿಗೆ ನಿರ್ಲಕ್ಷ್ಯದಿಂದಾಗುವ ದುಷ್ಪರಿಣಾಮದ ಬಗ್ಗೆ ಒಂದು ಕಥೆಯನ್ನು ವಿವರಿಸಿದರು. ಈ ಕಥೆಯು ಹೀಗಿದೆ. ಒಂದಾನೊಂದು ಕಾಲದಲ್ಲಿ ಬುದ್ಧಿವಂತ ಮತ್ತು ದಯೆಯುಳ್ಳ ರಾಜನಿಂದ ಆಳಲ್ಪಟ್ಟ ಶಾಂತಿಯುತ ರಾಜ್ಯವಿತ್ತು. ಭೂಮಿಯ ಸುರಕ್ಷತೆಯು ರಾಜನಿಗೆ ಅತ್ಯಂತ ಮಹತ್ವದ್ದಾಗಿತ್ತು. ತನ್ನ ರಾಜ್ಯವನ್ನು ಸುರಕ್ಷಿತವಾಗಿರಿಸಲು, ನೆರೆಯ ದೇಶಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಲು ಮತ್ತು ತನ್ನ ಪ್ರಾಣದ ರಕ್ಷಣೆಗಾಗಿ ರಾಜನು ಗೂಢಚಾರರನ್ನು ಅವಲಂಬಿಸಿದ್ದನು. ಈ ಗೂಢಚಾರರಲ್ಲಿ ಒಬ್ಬ ಬುದ್ಧಿವಂತ ಏಜೆಂಟನೂ ಇದ್ದನು. ಇವನು ಶತ್ರುಗಳ ಚಟುವಟಿಕೆಗಳನ್ನು ವೀಕ್ಷಿಸಲು ನೆರೆಯ ದೇಶದಲ್ಲಿ ವಾಸಿಸಲು ಕಳುಹಿಸಲ್ಪಟ್ಟನು. ಈ ಏಜೆಂಟ್ ಅತ್ಯಂತ ವೇಗವಾಗಿ ಓಡಬಲ್ಲ ನಿಷ್ಠಾವಂತ ಕುದುರೆಯನ್ನು ಹೊಂದಿದ್ದನು. ಕುದುರೆ ಯಾವಾಗಲೂ ತನ್ನ ಕಾರ್ಯಾಚರಣೆಯಲ್ಲಿ ಏಜೆಂಟಿಗೆ ಸಹಾಯ ಮಾಡಿತು. ಒಂದು ದಿನ ಅವನ ಕುದುರೆ ಸವಾರಿ ಮಾಡುವಾಗ ಕುದುರೆಲಾಳದ ಒಂದು ಮೊಳೆ ಬಿದ್ದಿತು. ಗೂಢಚಾರನು ಅದನ್ನು ಗಮನಿಸಿ ಯೋಚಿಸಿದ, ಇದು ಕೇವಲ ಒಂದು ಮೊಳೆ, ನಾಳೆ ಯಾವಾಗಲಾದರೂ ನಾನು ಅದನ್ನು ಸರಿಪಡಿಸಬಹುದು ಎಂದು. ಮರುದಿನ ಅವನು ಮತ್ತೆ ಹೊರಡಲು ಹೊರಟಾಗ ಅವನು ಮತ್ತೆ ಕುದುರೆಲಾಳದ ಕಾಣೆಯಾದ ಮೊಳೆಯನ್ನು ಗಮನಿಸಿ, ಅದು ಕೇವಲ ಒಂದು ಮೊಳೆ ಎಂದು ಯೋಚಿಸಿದನು. ನಾನು ಇಂದು ಅದನ್ನು ನಿರ್ವಹಿಸಬಲ್ಲೆ, ನಾನು ನಾಳೆ ಯಾವಾಗ ಬೇಕಾದರೂ ರಿಪೇರಿ ಮಾಡಬಹುದು. ಪ್ರತಿದಿನ ಅವನು ಇದನ್ನು ಪುನರಾವರ್ತಿಸುತ್ತಿದ್ದ. ಒಂದೇ ಒಂದು ಕಾಣೆಯಾದ ಉಗುರು ಹೆಚ್ಚು ಹಾನಿ ಮಾಡುವುದಿಲ್ಲ ಎಂಬುದು ಅವನ ನಂಬಿಕೆಯಾಗಿತ್ತು. ಆದರೆ ದಿನದಿಂದ ದಿನಕ್ಕೆ ಕುದುರೆಲಾಳ ಸಡಿಲವಾಗುತ್ತಾ ಇತ್ತು. ಒಂದು ದಿನ ಶತ್ರು ಸಾಮ್ರಾಜ್ಯದಲ್ಲಿ ಏಜೆಂಟ್ ಆಘಾತಕಾರಿ ಸುದ್ದಿಯನ್ನು ಕಂಡುಹಿಡಿದನು. ಅವರು ಕೆಲವೇ ದಿನಗಳಲ್ಲಿ ಅವನ ತಾಯ್ನಾಡಿನ ಮೇಲೆ ದಾಳಿ ಮಾಡಲು ಯೋಜಿಸುತ್ತಿದ್ದಾರೆ ಎಂದು. ತುರ್ತುಸ್ಥಿತಿಯನ್ನು ಗುರುತಿಸಿ ಅವನು ತಕ್ಷಣವೇ ತನ್ನ ಕುದುರೆಯ ಮೇಲೆ ಕುಳಿತು ತನ್ನ ರಾಜ್ಯಕ್ಕೆ ಈ ವಿಷಯವನ್ನು ತಿಳಿಸಲು ಹೋದನು. ಪ್ರಯಾಣವು ದೀರ್ಘ ಮತ್ತು ಕಠಿಣವಾಗಿತ್ತು. ದಾರಿಯಲ್ಲಿ ಕಡಿದಾದ ಪರ್ವತಗಳು ಮತ್ತು ದಟ್ಟವಾದ ಕಾಡು ಇತ್ತು. ಅವನು ತನ್ನ ಕುದುರೆಯನ್ನು ವೇಗವಾಗಿ ಸವಾರಿ ಮಾಡುತ್ತಿದ್ದಾಗ ಸಡಿಲವಾದ ಕುದುರೆಲಾಳ ಅಂತಿಮವಾಗಿ ಸಂಪೂರ್ಣವಾಗಿ ಬಿದ್ದು ಕುದುರೆ ಎಡವಿ ಕೆಳಗೆ ಬಿದ್ದಿತು. ಏಜೆಂಟನು ನೆಲಕ್ಕೆ ಬಿದ್ದ ರಭಸಕ್ಕೆ ಬಂಡೆಗೆ ತಲೆ ಬಡಿದು ತಕ್ಷಣ ಸಾವನ್ನಪ್ಪಿದ. ಏಜೆಂಟರ ಸಾವಿನೊಂದಿಗೆ ಶತ್ರುಗಳ ಯೋಜನೆಗಳ ಬಗ್ಗೆ ನಿರ್ಣಾಯಕ ಮಾಹಿತಿಯು ಮುಚ್ಚಿಹೋಯಿತು. ಒಂದೆರಡು ದಿನಗಳಲ್ಲಿ ಶತ್ರುಗಳು ಯೋಜಿಸಿದಂತೆ ದಾಳಿ ಮಾಡಿದರು. ಸಂಪೂರ್ಣವಾಗಿ ಸಿದ್ಧವಾಗಿಲ್ಲದ ಕಾರಣ ರಾಜನಿಂದ ಹಠಾತ್ ದಾಳಿಯನ್ನು ನಿಭಾಯಿಸಲು ಸಾಧ್ಯವಾಗಲಿಲ್ಲ ಮತ್ತು ಯುದ್ಧದಲ್ಲಿ ಸೋಲಬೇಕಾಯಿತು. ಒಂದು ಕಾಲದಲ್ಲಿ ಶಾಂತಿಯುತವಾಗಿದ್ದ ಭೂಮಿ ಈಗ ಪಾಳುಬಿದ್ದಿತು. ಏಜೆಂಟನು ತನ್ನ ಕುದುರೆಲಾಳದ ಸರಳವಾದ ಮೊಳೆಯನ್ನು ಸರಿಪಡಿಸಲು ವಿಳಂಬ ಮಾಡಿದ್ದರಿಂದ ಅವನ ನಿರ್ಲಕ್ಷ್ಯ ಆತನ ಮರಣಕ್ಕೆ ಕಾರಣವಾಯಿತು. ಇದು ಅಂತಿಮವಾಗಿ ಒಂದು ಸಾಮ್ರಾಜ್ಯವು ವಿನಾಶವಾಗುವಂತೆ ಮಾಡಿತು. ಈ ಘಟನೆಯು ಒಂದು ಎಚ್ಚರಿಕೆಯಾಗಿ ರಾಜ್ಯದಾದ್ಯಂತ ಹರಡಿತು. ಇದು ಆಲಸ್ಯದ ಅಪಾಯಗಳನ್ನು ಮತ್ತು ಸಣ್ಣ ಸಮಸ್ಯೆಗಳನ್ನು ದೊಡ್ಡದಾಗುವ ಮೊದಲು ಸರಿಪಡಿಸುವ ಮಹತ್ವವನ್ನು ಎಲ್ಲರಿಗೂ ನೆನಪಿಸಿತು. ಚಿಕ್ಕ ಚಿಕ್ಕ ಜವಾಬ್ದಾರಿಗಳನ್ನು ಸಹ ತ್ವರಿತವಾಗಿ ನಿಭಾಯಿಸುವ ಮಹತ್ವವನ್ನು ಇದು ಒತ್ತಿ ಹೇಳಿತು. ಆ ದಿನ ರಾಜ್ಯವು ಒಂದು ಅಮೂಲ್ಯವಾದ ಪಾಠವನ್ನು ಕಲಿತಿತು. ಜಾಗರೂಕತೆ ಮತ್ತು ತ್ವರಿತವಾಗಿ ಕಾರ್ಯನಿರ್ವಹಿಸುವುದು ದೊಡ್ಡ ವ್ಯತ್ಯಾಸವನ್ನು ಮಾಡಬಹುದು. ಅಂದಿನಿಂದ ಈ ಕಥೆಯನ್ನು ಮಕ್ಕಳಿಗೆ ಮತ್ತು ವಯಸ್ಕರಿಗೆ ಹೇಳಲಾಯಿತು. ಒಂದು ಚಿಕ್ಕ ನಿರ್ಲಕ್ಷ್ಯ ಇಡೀ ಸಾಮ್ರಾಜ್ಯವನ್ನೇ ನಾಶ ಮಾಡಬಹುದು ಎಂದು.
ನಾವು ನಮ್ಮ ಜೀವನದಲ್ಲಿ ನೋಡಿದರೆ ಸಣ್ಣ ಕ್ರಿಯೆಗಳು ಗಮನಾರ್ಹ ಫಲಿತಾಂಶಗಳಿಗೆ ಕಾರಣವಾಗಬಹುದು ಎಂದು ನಾವು ಕಂಡುಕೊಳ್ಳುತ್ತೇವೆ. ಈ ಗೂಢಚಾರನ ಕಥೆಯು ಇದನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಅವನ ಆಲಸ್ಯವು ಅವನ ಇಡೀ ದೇಶದ ಸೋಲಿಗೆ ಕಾರಣವಾಯಿತು. ಗೂಢಚಾರನು ಸಮಯಕ್ಕೆ ಸರಿಯಾಗಿ ಕುದುರೆಲಾಳವನ್ನು ಸರಿಪಡಿಸಿದ್ದರೆ ಅವನ ತಾಯ್ನಾಡು ದಾಳಿಗೆ ಸಿದ್ಧರಾಗಿ ಸೋಲನ್ನು ತಪ್ಪಿಸಬಹುದಿತ್ತು. ಆದರೆ ಈ ಸಣ್ಣ ನಿರ್ಲಕ್ಷ್ಯ ಮತ್ತು ವಿಳಂಬವು ಹಾನಿಕಾರಕ ಪರಿಣಾಮಗಳಿಗೆ ಕಾರಣವಾಯಿತು. ಹಾಗೆಯೇ ನಮ್ಮ ಜೀವನದಲ್ಲಿ ಪ್ರಮುಖ ಕಾರ್ಯಗಳನ್ನು ಮುಂದೂಡುವುದು ಕೆಟ್ಟ ಫಲಿತಾಂಶಗಳಿಗೆ ಕಾರಣವಾಗಬಹುದು. ಉದಾಹರಣೆಗೆ, ಅಧ್ಯಯನವನ್ನು ವಿಳಂಬಗೊಳಿಸುವ ವಿದ್ಯಾರ್ಥಿಯು ಪರೀಕ್ಷೆಗಳಲ್ಲಿ ವಿಫಲವಾಗಬಹುದು. ಪ್ರಮುಖ ಇಮೇಲ್ಗಳಿಗೆ ಪ್ರತಿಕ್ರಿಯಿಸಲು ಅಥವಾ ಸಮಯಕ್ಕೆ ಸರಿಯಾಗಿ ಯೋಜನೆಗಳನ್ನು ಪೂರ್ಣಗೊಳಿಸಲು ವಿಳಂಬ ಮಾಡುವ ವೃತ್ತಿಪರರು ತಮ್ಮ ಉದ್ಯೋಗದಲ್ಲಿ ಮುಂಬಡ್ತಿಯನ್ನು ಕಳೆದುಕೊಳ್ಳಬಹುದು. ಸಣ್ಣ ಕೆಲಸಗಳನ್ನು ಸಮಯಕ್ಕೆ ಸರಿಯಾಗಿ ನಿಭಾಯಿಸುವ ಅಭ್ಯಾಸವನ್ನು ನಾವು ಬೆಳೆಸಿಕೊಂಡಾಗ ಅವು ದೊಡ್ಡ ಯಶಸ್ಸಿಗೆ ಕಾರಣವಾಗಬಹುದು. ಸಮಯಕ್ಕೆ ಸರಿಯಾಗಿ ಕಾರ್ಯಯೋಜನೆಗಳನ್ನು ಪೂರ್ಣಗೊಳಿಸುವುದು, ಉತ್ತಮ ಅಭ್ಯಾಸಗಳನ್ನು ಕಾಪಾಡಿಕೊಳ್ಳುವುದು ಇವೆಲ್ಲವೂ ದೀರ್ಘಕಾಲದ ಯಶಸ್ಸಿಗೆ ಕೊಡುಗೆ ನೀಡುತ್ತದೆ. ಒಳ್ಳೆಯ ಅಭ್ಯಾಸಗಳು ಗಮನಾರ್ಹ ಯಶಸ್ಸಿಗೆ ಕಾರಣವಾಗಬಹುದು. ಮತ್ತೊಂದೆಡೆ ಕೆಟ್ಟ ಅಭ್ಯಾಸಗಳು ಭವಿಷ್ಯದಲ್ಲಿ ದೊಡ್ಡ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಆದ್ದರಿಂದ ನೀವು ಮುಂದೂಡುವ ಪ್ರವೃತ್ತಿಯನ್ನು ಹೊಂದಿದ್ದರೆ ಈಗ ಅದನ್ನು ಬದಲಾಯಿಸುವುದು ಬಹಳ ಮುಖ್ಯ. ನಾಳೆಯವರೆಗೆ ಕಾರ್ಯಗಳನ್ನು ವಿಳಂಬ ಮಾಡಬೇಡಿ, ಏಕೆಂದರೆ ನಾಳೆ ಎನ್ನುವುದು ಎಂದಿಗೂ ಬಾರದೇ ಇರಬಹುದು. ನಮ್ಮ ಭವಿಷ್ಯವು ನಾವು ಇಂದು ಏನು ಮಾಡುತ್ತೇವೆ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ನೆನಪಿಡಿ, ಸಣ್ಣ ಹೆಜ್ಜೆಗಳನ್ನು ಸತತವಾಗಿ ತೆಗೆದುಕೊಳ್ಳುವುದರಿಂದ ಉತ್ತಮ ಸಾಧನೆಗಳಿಗೆ ಕಾರಣವಾಗಬಹುದು. ಇಂದು ಮಾಡಬೇಕಾದುದನ್ನು ಮುಂದೂಡಬೇಡಿ, ಈಗಲೇ ಕಾರ್ಯನಿರ್ವಹಿಸಿ ಮತ್ತು ಯಶಸ್ವಿ ಜೀವನಕ್ಕೆ ಅಡಿಪಾಯವನ್ನು ನಿರ್ಮಿಸಿ. ಸಾವಿರ ಮೈಲುಗಳ ಪಯಣ ಒಂದೇ ಹೆಜ್ಜೆಯಿಂದ ಪ್ರಾರಂಭವಾಗುತ್ತದೆ ಎನ್ನುವ ಗಾದೆ ಮಾತಿನಂತೆ ಇಂದು ಆ ಹೆಜ್ಜೆಯನ್ನು ಇರಿಸಿ ಮತ್ತು ಒಂದು ಸಮಯದಲ್ಲಿ ಒಂದು ಸಣ್ಣ ಕೆಲಸವನ್ನು ಸಾಧಿಸುವ ಮೂಲಕ ಮುಂದುವರಿಯಿರಿ. ಈ ಕಥೆಯ ನೈತಿಕತೆ: ಇಂದಿನ ಜಗತ್ತಿನಲ್ಲಿ ಸ್ವಯಂ ಶಿಸ್ತು ಅತ್ಯಂತ ದೊಡ್ಡ ಸವಾಲುಗಳಲ್ಲಿ ಒಂದಾಗಿದೆ. ಸೋಮಾರಿತನ ಮತ್ತು ಆಲಸ್ಯವನ್ನು ಜಯಿಸುವುದರಿಂದ ಆರೋಗ್ಯ, ಸಂಪತ್ತು ಮತ್ತು ಯಶಸ್ಸಿನ ಬಾಗಿಲನ್ನು ತೆರೆಯಬಹುದು. ಸ್ವಯಂಶಿಸ್ತನ್ನು ಅಭಿವೃದ್ಧಿಪಡಿಸುವುದು ನಿಮ್ಮ ಸಾಮರ್ಥ್ಯವನ್ನು ಬಳಸಿಕೊಳ್ಳಲು ಮತ್ತು ನಿಮ್ಮ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಇದು ಹೆಚ್ಚು ಸಮೃದ್ಧ ಜೀವನಕ್ಕೆ ಕಾರಣವಾಗುತ್ತದೆ.